ದೇವಾರು ತನ್ನೊಳಗಿರಬೇಕಾದರೆ ತನ್ನ ನಿಜವು ತಾನು ತಿಳಿಯಬೇಕು. ತನ್ನ ನಿಜವು ತಾನು ತಿಳಿಯಬೇಕಾದರೆ ಸಕಲ ಸಂಶಯವೆಲ್ಲ ಅಳಿಯಬೇಕು.
ತುಂಬಾ ಅದ್ಭುತವಾಗಿತ್ತು ಗುರುಗಳೇ, ತುಂಬಾ ಸೊಗಸಾಗಿತ್ತು, ಬಹಳ ಭಾರಿ ಖುಷಿ ಆಯ್ತು
ಹಾ, ಮಗ್ನರಾಗ್ಬಿಟ್ಟಿವ್ ನಾವು. ಹ್ಮ್
ಮೂಲ ಪದ, ತತ್ವ ಪದಗಳು, ತತ್ವಜ್ಞಾನ, ಆತ್ಮಜ್ಞಾನ.
ಹ್ಮ್
ಆತ್ಮಜ್ಞಾನ ಮನುಷ್ಯ ಮನಸ್ಸಿ ಮನಸ್ಸಿಗೆ ತುಂಬಾ ತುಂಬಾ ಆರೋಗ್ಯವಂತರು. ಲಕ್ಷಾಂತರ ರೂಪಾಯಿ ಉಳಿಸ್ಬೋದು ತತ್ವದಲ್ಲಿ ಮುಳುಕೊಂಡ್ರೆ ಆರೋಗ್ಯಕ್ಕೆ.
ಈಗ ಈಗಿನ ಜನಗಳಿಗೆ ಈ ಮೂಲ ಪದ, ತತ್ವ ಪದ, ಆ ಆಧ್ಯಾತ್ಮಿಕ ಇವೆಲ್ಲ ಬೇಕಾಗಿಲ್ಲ ಅಲ್ಲ ಗುರುಗಳೇ?
ಸರಿ, ಈಗೆಲ್ಲ ಹೇಳದ್ನಲ್ಲ ಮೊದ್ಲೇನೆ, ಹೆಣ್ಣು ಒಂದು ಮಣ್ಣಿಗೆ ಬುಡಿ ಉಡಿಕೊಂಡೋಗಿ ಕಳ್ತಾನ, ಕೊಲೆ, ಸುಲಿಗೆ, ಪಾಪ. ಇದು ಪಾಪದ ಪ್ರಪಂಚ, ಮುಳ್ಳಿನ ಪ್ರಪಂಚ. ಇದರಲ್ಲಿ ಒಳ್ಳೆ ಕಡೆ ಯಾರು ಬರಲ್ಲ.
ಹ್ಮ್ ಕಲಿಯುಗ.
ಈ ತರ ಕಲಿಯುಗನೇ ಇದು.
ಹ್ಮ್
ಕಲಿಯುಗದಲ್ಲಿ ನೋಡ್ರಿ, ನಿಮ್ಮಂತ ಪುಣ್ಯಾತ್ಮರು ಈ ತರ ಹುಡುಕೊಂಬಂದು ಇಂತಹ ಒಂದು ವಾದ್ಯಗಳು ಮೂಲ ತತ್ವಪದ ಜ್ಞಾನದ ಲೆಕ್ಕಾಚಾರದಲ್ಲಿ ಬರ್ತಕ್ಕಂಥ ನೀವುಗಳೇ, ನಿಮ್ಮಂಥವ್ರೇನೆ ಇಲ್ಲಿ ಬರ್ಬೇಕಾದ್ರೆ ಸ್ವಾಮಿ.
ಹ್ಮ್ ಹೌದು
ಎಲ್ಲ ಮರ್ತೋಗಿದೆ, ಎಲ್ಲ ಒಳ್ಳೆ ಜ್ಞಾನ.
ಗುರುಗಳೇ, ಇದು ನಾನು ನಿಮ್ ಜೊತೆ ಬಾರಿಸ್ತಿದ್ದೆ, ನಾನೇನ್ ಬಾರಿಸ್ತವಲ್ಲ, ಎಲ್ಲೂ ಬಾರಿಸಿಲ್ರಿ ಇರಾಗ ನಾನು. ಇದು ಯಾಕೆ ನಾನು ಬಾರಿಸಿ ಹೇಳಿದೆ ಅಂತಂದ್ರ ಗುರುಗಳೇ, ಈ ಯಾರ ಜೊತೆ ಸಂಘ ಮಾಡ್ತೀವಿ, ಯಾರ ಜೊತೆ ಬೆರಿತೀವಿ, ಆ ಒಂದು ಮನುಷ್ಯನ ಮೆದುಳು ಅಲ್ಲಿ ಕನ್ವರ್ಟ್ ಆಗ್ತದೆ ಅಲ್ವಾ ಗುರುಗಳೇ?
ಅಲ್ಲರ ಹ್ಮ್ ಮೆದುಳು ಖಂಡಿತ ಸರ್. ನಾವು ನಮ್ಮ ಮನ್ಸಂಗಿದ್ದು ಅದೇ.
ಏನ್ರಾಗ ಆಕ್ಚುಲಿ ಬಂದು ಗುರುಗಳೇ, ನಾವು ಸಿನಿಮಾದವ್ರು, ನಾವು ಸಿನಿಮಾ
ನಿಜವಾಗ್ಲು.
ಹಾ, ಹೌದು, ಆಗ್ಲಿ ಸರ್, ಆಗ್ಲಿ ಗುರುವೇ ಗುರುವೇ, ಆಗ್ಲಿ ಸ್ವಾಮಿ ಶರಣು.
ಡೈರೆಕ್ಟರ್, ನಮ್ಮ ಸಿನಿಮಾ ಹೀರೋ ಇವರು. ಚೀಫ್ಸ್ ಆಫ್ ಕನ್ಯಾಕುಮಾರಿ ಅಂತ ಹೇಳಿ ಸಿನಿಮಾ ಮಾಡಿದೀವಿ ನೋಡ್ರಿ.
ಆ ಭಗವಂತ ಆರೋಗ್ಯ ಕೊಡ್ಲಿ ಸರ್ ನಿಮ್ಗೆ.
ನಾವು ನಾವು ಗುರುಗಳೇ
ನಿಮ್ಮ ಆಶೀರ್ವಾದ.
ಹಾ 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 ಸರ್.
ಸಿನಿಮಾದವರಾಗಿ ಆಧ್ಯಾತ್ಮನ ಹುಡ್ಕೊಂಡು ಬಂದೀವಿ.
ಗುರುವೇ ಗುರುವೇ ಬೇಕು ಸರ್. ಇಡೀ ಜಗತ್ತಿಗೆ ತಳಪಾಯ ಆಧ್ಯಾತ್ಮಿಕ ಜ್ಞಾನ, ಆತ್ಮಜ್ಞಾನನೇ ತಳಪಾಯ. ಆತ್ಮ
ಮನುಷ್ಯ ಒಂದಲ್ಲ ಒಂದಿನ ಅಳದೋಗ್ತಾನೆ, ಬಹಳ ದಿನ ಉಳಿಯಲ್ಲ.
ಅಳ್ದೋಗ್ತಾನೆ. ಹೌ ಹೌದ್ರು ಹೌದು ಹೌದು ಹೌದು
ಎಷ್ಟು ಅಮ್ಮಮ್ಮ ಅಂದ್ರೆ ಏನು, ಈ ನೂರು ವರ್ಷದ ಮೇಲ್ಪಟ್ಟಂತ ಅವ್ನ್ ಬದುಕೋದಕ್ ಬಹಳ ಕಷ್ಟ ಗುರುಗಳೇ.
ಹೌದ್ರು ಹೌದ್ರು ಹೌದ್ರು. ಹಾ ಹೌದು ಸರ್.
ಅಷ್ಟರಲ್ಲೇ ಜೀವನನ ಹದ ಮಾಡಿ ಆ ಆ ಒಂದು ಜ್ಞಾನೋದಯ ಮಾಡ್ಕೊಂಡು ಮನುಷ್ಯ ಏನ್ ಬೆಳಗ್ಬೇಕು ನಾಡಿಗಾಗಿ, ಮಣ್ಣಿಗಾಗಿ, ಋಣ ಅನ್ನೋದು ಇದ್ದೇ ಇರ್ತದಲ್ಲ, ಅದನ್ನ ಒಂದ್ ಸ್ವಲ್ಪ ಆ ಬೆಳೆಸಿ ಉಳಿಸಿ ಹೋಗ್ಬೇಕಂತ ಒಂದು ಮನ ಪರಿವರ್ತನೆ ಮಾಡ್ಕೊಂಡು ಹೋಗ್ಬೇಕಲ್ಲ ಗುರುಗಳೇ.
ಹ್ಮ್ ಹ್ಮ್ ಹಾ ಹೌದು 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 ಸರ್. ಮಾಡ್ಕೊಂಡು ಹೋಗ್ಬೇಕಲ್ಲ.
ಆ
ಏ ಮೂರು ದಿನದ ಸಂತೆ ಇದು, ಮೂರು ದಿನದ ಸಂತೆ.
ನಗು ನಗುತ್ತಾ ಮಾತಾಡಿ.
ಯೌವನದಾಗ ಒಂಥರ ಇರ್ತೀವಿ, ಬಾಲ್ಯದಾಗ ಒಂಥರ ಇರ್ತೀವಿ, ಮುಪ್ಪಿನಾಗ ಒಂಥರ ಇರ್ತೀವಿ, ಸಾವು ಬಂದಿಂದ ಕಟ್ಕೊಂಡು ಹೋಗ್ತೀವಿ, ಮತ್ತೆ ಎಲ್ಲಾನು ತಗೊಂಡು ಹೋಗಂಗಿಲ್ಲ, ಎಲ್ಲ ಬಿಟ್ಟು ಹೋಗ್ತೀವಿ.
ಹೌದು ಹೌದ್ರು ಹೌದು ಹೌದು, ಹೋಗ್ತಾ ಇರ್ತೀವಿ. ಹೌದು ಹೌದು
ಗುರುಗಳೇ, ಇದಕ್ಕೆ ಹೆಸರು
ಸರ್. ಏಕತಾರ ಅಂತ ಇದು.
ಇದು ಏಕತಾರ.
ಇದು ಉತ್ತರ ಕರ್ನಾಟಕ ಕೆಲವು ಕಡೆ ಎಲ್ಲ ಇದು ಏಕತಾರ, ಎರಡು ವಾದ್ಯಗಳು ಬರ್ತದೆ ಇದ್ರೊಳಗೆ ಸೌದತ್ತಲ್ಲಿ.
ಇದು ನಾನು ಇದ್ರಲ್ಲಿ ನೋಡಿದ್ದೆ ಸೌದತ್ತಿಯಲ್ಲಿ ಅಲ್ಲ.
ಹೌದು ನೋಡ್ರಿ.
ಕೆಲವು ಆಡೋರಿಗೆ
ಬಹಳ ಅದ್ಭುತ ಗುರುಗಳೇ.
ಗುರುಗಳೇ, ಇದು ತಮಟೆನಾ ಇದು?
ಇದು ಇದು
ತಮಟೆ ಸರ್, ಇದು ಚರ್ಮ ತಮಟೆ.
ಇದು ಹಾ
ಇವಾಗೆಲ್ಲ ಪ್ಲಾ
ನಮ್ ಕಡೆ ಅಲ್ಲಿಗೆ ಅಂತಾರಲ್ರಿ
ನಮ್ ಕಡೆ ಉತ್ತರ ಕನ್ನಡ ಭಾಗದಲ್ಲಿ ಅಲಿಗೆ ಅಂತ ಕರಿತೀವಿ.
ಅಲ್ಲಿಗೆ ಅಂತಾರೆ, ಅಲ್ಲಿಗೆ ಅಂತ ಕರೀತಾರೆ.
ಇದು ಗುರುಗಳೇ. ಇದು
ಇದು ಚೌಡಿಕೆ ಅಂತ, ಅದು ಏಕತಾರ, ಏಕತಾರ ಚೌಡಿಕೆ.
ಇದು ಇದು ಏಕತಾರ. ಓ, ಇದು ಏಕತಾರ, ಅದು ಚೌಡಿಕಿ.
ಅದೇ ಒಂಥರ ಒಂಥರ ನೋಡ್ರಿ. ಈ ಚೌಡಿಕೆ ಮರದಲ್ಲೂ ಮಾಡ್ತೀವಿ, ಮರದಲ್ಲೂ ಮಾಡ್ತೀವಿ.
ಇದು ಹಿಂಗೆ ಹಿಡಿದು ಬರ್ತದ ಗುರುಗಳ, ಹಿಂಗೆ ಹಿಡಿದು ಬರ್ತದಲ್ಲ ಇದು.
ಹಂಗೆ ಬರೀ ಮೂರ್ ನಾಲ್ಕು ತರ ಬಾರಿಸ್ಬೋದು ಅದನ್ನ. ಹ್ಮ್ ನೋಡಿ ಸರ್, ಬರ್ಬೋದು.
ಈ ಆ ಕಡೆ ಎಲ್ಲ ಮಹಾರಾಷ್ಟ್ರ ಬಹಳ ಇದು. ಆ ಯಾಕಂದ್ರೆ ಇದು ಪಾಂಡುರಂಗ ವಿಠಲ ಆ ಅದು ಇದೆಲ್ಲ ಬರ್ತಿರ್ತಾರೆ ಅಲ್ಲ.
ಮಹಾರಾಷ್ಟ್ರ, ಶಿವಮೊಗ್ಗ, ಹಾ ಕೆಲವರೆಲ್ಲ ಒಣಗಿರ್ತಾರೆ. ಹಾ ಆ ಕಡೆ ಎಲ್ಲ ಜಾಸ್ತಿ ಇರ್ತದೆ ಸರ್. ಈ ತರ ವಾದ್ಯಗಳು ಎಲ್ಲ ಮುನ್ ಕತೆ ಹಾಡುವಾಗ ಮಾಡೋದೆಲ್ಲ ಹಂಗೆ.
ಇದು ಹೆಂಗ್ ಬರ್ತದ
ಇದ್ರಲ್ಲಿ ಎರಡ್ ತರ ಅದೇ, ಗುಮ್ಮ ಚೌಟಿಕೆ ಅಂತ. ಇದು ಬರೀ ಚೌಟಿಕೆ, ಗುಮ್ಮ ಚೌಟಿಕೆ ಇನ್ನೊಂದ್ ತರ ಅದೇ. ಹಾ ಕೆಲ ಯೂಟ್ಯೂಬ್ಗಳೆಲ್ಲ ಸಾಮಾನ್ಯ ಇಂಥವಲ್ಲ
ಇದು ಗುರುಗಳ? ಆ ಗೀಗೆ ಪದಕ್ಕೆಲ್ಲ ಯೂಸ್ ಮಾಡ್ತಾರಲ್ಲ
ಮಾಡ್ತಾರೆ, ಯೂಸ್ ಮಾಡ್ತಾರೆ.
ಮಾಡ್ತಾರೆ ಸರ್. ಇದು
ಇವ್ರು. ಎಷ್ಟು ಹಣ ಸಂಪಾದನೆ ಮಾಡಿ ಇದರಿಂದ ಏನಾದ್ರು ಸಂಪಾದನೆ ಮಾಡಿದ್ರ
ಇಲ್ಲ ಸರ್, ಏನಿಲ್ಲ. ಈ ಈ ಈ ಪಾಪದ ಪ್ರಪಂಚದಲ್ಲಿ ಜನಗಳಿಗೆ ಆರೋಗ್ಯ ಬರ್ಲಿ, ಜ್ಞಾನ ಸಿಕ್ಲಿ, ಅವ್ರಿಗೆ ಕಷ್ಟದಲ್ಲಿರ್ತಕ್ಕಂಥ ಈ ಬರೇ ದುಃಖದಲ್ಲಿರ್ತಕ್ಕಂಥ ಜನ ಇವತ್ತು ಸುಖವಾಗಿ ಬದುಕ್ಲಿ ಅಂತ ಈ ವಾದ್ಯಗಳನ್ನ ತಯಾರು ಮಾಡಿ ಈ ನಾಡಿಗೆ ನಾನು ಪರಿಚಯ ಮಾಡ್ಕೊಡ್ತಾ ಇದ್ದೀನಿ ಸರ್.
ರಾಘು?
ಹೇಳಿ.
ಇಂಥ ಕಲೆಗಳಿಗೆ ಜನ ಪ್ರೋತ್ಸಾಹ ಕೊಡಲ್ಲ.
ಕೊಡಲ್ಲ.
ಜನ ಯಾಕೆ ಪ್ರೋತ್ಸಾಹ ಕೊಡಲ್ರಿ ಇದಕ್ಕೆಲ್ಲ? ಇವ್ರು ಕೆಲವೊಂದ್ ಕೆಲವೊಂದ್ ಸರ್ತಿ ಏನ ಇದು ಇದು ಅನುಭವ ಆಗಿರ್ಬೇಕು ಗುರುಗಳೇ ನಿಮಗೆ.
ಆಗಿದೆ ಸರ್, ಆಗಿದೆ ಸರ್.
ಏನಂದ್ರೆ ನಿಮ್ಮ ಫ್ಯಾಮಿಲಿಯವರೇ ನಿಮಗ್ ಬೈದಿರ್ತಾರೆ ಈ ವಿಷಯವಾಗಿ, ಆಗಿರುತ್ತಲ್ಲ?
ಈಗ ಖಂಡಿತ ಸರ್. ಇದ್ರಾಗೆಲ್ಲ ಆಡ್ ಇದ್ ನಾ ಒಂದ್ ಮಾತು ಹೇಳಿದ್ರೆ ನನ್ ನಮ್ ಫ್ಯಾಮಿಲಿಲೇನೆ ಆಟ ಆಡ್ಸೋನಿಗೆ ಮಾಟ ಮಾಡ್ಸೋನ್ಗೆ ಏನಿಲ್ಲ, ಆಟ ಆಡ್ಸೋನ್ಗೆ ಏನಿಲ್ಲ, ತಿರ್ಕಾ ಇವನು ಇವನು ತಂಬೂರಿ ಹಿಡ್ಕೊಂಡು ಭಿಕ್ಷಕ್ ಹೋಯ್ತಾನೆ, ಇವನ್ ತಂಬೂರಿ ಇರೋ ನನ್ ಮಗ ಅವ್ನ ಮಕ್ಳು ಮದುವೆ ಮಾಡ್ತಾನ, ಅವ್ರ ಇವ್ರು ಕರ್ಕೊಂಡು ಓಡೋಗ್ಬಿಡ್ತಾರೆ ಅಂತ ಜನಗಳೆಲ್ಲ ಆಡ್ಕೊಂಡ್ರು.
ಹಾ,
ಭಗವಂತ ನನ್ ಬಿಡ್ಲಿಲ್ಲ, ಅವನ್ ಕಡೆ ಹಿಡ್ಕೊಂಡಿದ್ದೆ ಕರೆಕ್ಟ್ ಆಗಿ. ನನ್ನ ಮಕ್ಳಿಗೆ ಎಲ್ಲಾ ಮದುವೆ ಮಾಡಿ ಮದುವೆ ಮಾಡಿ ಇವತ್ತು ಅವ್ರವ್ರ ಮನೆಗೆ ಹೋಗೋರೆ, ಸುಖವಾಗಿ ಅವ್ರು ಬದುಕ್ತಾವ್ರೆ. ನಾನು ಇದೇ ಕುಟೀರದಲ್ಲಿ, ಇದೇ ಸೆಡ್ಡಲ್ಲಿ, ಇದೇ ಕುಟೀರದಲ್ಲಿ ಇವತ್ತು ನಾನು ಸಾವಿರಾರು ಜನಕ್ಕೂ ಈ ಒಂದು ದಾನ ಮಾಡ್ತಾ ಇದ್ದೀನಿ.
ಅವ್ರ ಹತ್ರ ಏನೇನೋ ಕಲೆಗಳಿದಾವ, ಅವನ್ನೆಲ್ಲ ಒಂದ್
ತಬಲ ಇದೆಯಾ ಒಳಗಡೆ?
ಇದೆ ಇದೆ ಬನ್ನಿ, ಒಂದು ಒಂದು ಹಾಡು ಎಲ್ಲಾರು ಮಾಡೋದು ಒಟ್ಟಿಗಾಗಿ ಒಂದು ಹಾಡು.
ಸ್ವಲ್ಪ ನಾವು ಕತ್ಕೊಂಡು ಹೋಗೋಣ ಬರ್ರಿ. ನಾವಿವೇನ
ಎಲ್ಲಾರು ಮಾಡುವುದು ಹೊಟ್ಟೆಗಾಗಿ, ಹೊಟ್ಟೆಗಾಗಿ ಗೆಣು ಬಟ್ಟೆಗಾಗಿ. ಎಲ್ಲಾರು ಮಾಡುವುದು ಹೊಟ್ಟೆಗಾಗಿ, ಹೊಟ್ಟೆಗಾಗಿ ಗೆಣು ಬಟ್ಟೆಗಾಗಿ. ಎಲ್ಲಾರು ಮಾಡುವುದು ಹೊಟ್ಟೆಗಾಗಿ, ಹೊಟ್ಟೆಗಾಗಿ ಗೆಣು ಬಟ್ಟೆಗಾಗಿ. ವೇದಶಾಸ್ತ್ರ ಪುರಾಣ ಪಂಚಾಂಗ ಹೇಳಿಕೊಂಡು ಅನ್ಯರಿಗೆ ಬೋಧನೆಯ ಮಾಡುವುದು ಹೊಟ್ಟೆಗಾಗಿ.
ಕೈಯಲ್ಲೇ ಕೆನ್ನೋರೆ ಕಾಲಲ್ಲೇ ಕಿರಿಗೆಜ್ಜೆ, ಕೈಯಲ್ಲೇ ಕೆನ್ನೋರೆ ಕಾಲಲ್ಲೇ ಕಿರಿಗೆಜ್ಜೆ, ಕೋಲು ಒಡೆದಾಳವ್ವ ತಂಗಿ ಕೋಲನ್ನ ಕೋಲೆ, ಕೋಲು ಒಡೆದಾಳವ್ವ ತಂಗಿ ಕೋಲನ್ನ ಕೋಲೆ, ಕೈಯಲ್ಲೇ ಕಿನ್ನೋರೆ ಕಾಲಲ್ಲೇ ಕೆರೆಗೆಜ್ಜೆ.
ಸೂಪರ್ ಗುರುಗಳೇ. ಹಾ ಗುರುಗಳೇ, ಅನ್ನಂಗೆ ಅವ್ರ ಹೆಸರು
ಇವರು ಶ್ರೀನಿವಾಸು
ಶ್ರೀನಿವಾಸ್ ಅಂತ.
ಶ್ರೀನಿವಾಸ್ ಅವರು.
ಶ್ರೀನಿವಾಸ್.
ಶ್ರೀನಿವಾಸ್ ಅವರೇ, ನೀವು ಅದ್ಭುತ ತಬಲ ತಬಲ ವಾದಕರು. ಯಾ ನೀವು ಕಲ್ತದ್ದು ಯಾವಾಗಿಂದ?
ನಾವು ನಮ್ಮ ಅಪ್ಪವರು ಇದೇ ಕೆಲಸ ಮಾಡ್ತಾ ಇದ್ರು ಮೊದಲು
ಓ, ಮುಂಚೆ ಹ್ಮ್ ಪೂರ್ವ ಪೂರ್ವಜರ ಕಾಲದಿಂದ ನಿಮ್ಮ ಮನೇಲಿ ಇದೆ.
ಕಾಲದಿಂದ ಮಾಡ್ತಾ ಇದ್ರು.
ಹ್ಮ್.
ಅವ್ರ ಜೊತೆ ಹೋಗಿ ನಾವು ಸ್ವಲ್ಪ ಸ್ವಲ್ಪ ಹಂಗೆ ಕಲ್ತ್ಕೊಂಡು
ಓ, ನೀವು ಕಲಿಬೇಕಂತ ಕಲ್ತದ್ದಲ್ಲ, ಅದು ವಂಶ ಪರಂಪರೆಯಾಗಿ ಬಂದದ್ದು.
ಬಂದಿದ್ದು.
ಬಂದಿದ್ವಿ.
ಹಾ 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 ಹಾ. ತುಂಬಾ ಅದ್ಭುತವಾಗಿ ನುಡಿಸಿದ್ರಿ, ಬಹಳ ಖುಷಿ ಆಯ್ತು.
ಆಯ್ತು.
ಹ್ಮ್ ನೀವು ಎಲ್ಲಾ ಕಾರ್ಯಕ್ರಮಗಳಿಗೆಲ್ಲ ಹೋಗಿ ಬಾರಿಸ್ತೀರಿ?
ಕಾರ್ಯಕ್ರಮಗಳಿಗೆಲ್ಲ ಹೋಗ್ತಾ ಇದ್ದೀವಿ, ಹೋಗ್ತಾ ಇರ್ತೀವಿ,
ಹ್ಮ್ ಹ್ಮ್.
ಜೊತೆಲೆ ಹೋಗ್ತಾ ಇದೀವಿ ಸರ್,
ಬರ್ತಾ ಇರ್ತೀವಿ.
ಓ, ನೀವು ಅವ್ರ ಜೊತೆಲೇ ಮಾಡ್ತೀರಿ, ಓ, ಹರಿಕತೆ ಎಲ್ಲ ಮಾಡ್ತೀರಿ.
ನಮ್ ಜೊತೆಲಿ ಹರಿಕತೆ ಹರಿಕತೆಗಳಿಗೆ ಕಾರ್ಯಕ್ರಮಗಳಿಗೆಲ್ಲ ಹಾ ನುಡಿಸ್ತೇವೆ, ನುಡ್ಸಕ್ ಹೋಗಿ.
ಭಾರಿ ಕಥೆಗಳಿಗೆ ಇತ್ತಾಗೆ ಗೆದ್ ಪೂಜೆಗಳು ಅವು ಪ್ರಾಕ್ಟೀಸ್ ಭಜನೆಗಳು ಎಲ್ಲ.
ಹ್ಮ್ ಹ್ಮ್ ಹ್ಮ್.
ಈ ಊರ್ನಲ್ಲಿ ಇಬ್ರೇನೆ ಇಲ್ಲಿ.
ಓ, ಇದು
ಎರಡು ಜಾತಿ ತಂಬೂರಿ ಮೂರ್ ಜಾತಿ ತಂಬೂರಿ ಹಾಕಿದ್ರಿ. ಈಗ ಅಲ್ಲಿ ನೋಡ್ರಿ ಹೋಗಿ, ಅದು ವಿಡಿಯೋ ತಗೊಳ್ರಿ, ಹೆಂಗ್ ಬೆಳೆಯೋದು ಏನ್ ಮಾಡೋದು ಅಂತ.
ಹಾ ಖಂಡಿತ ಖಂಡಿತ. ಹಾ
ಆ ಅದಕ್ಕೆ ಇಷ್ಟೇ ಸಾಕು ಸರ್, ಇನ್ನೇನ್ ಬೇಕು ನನಗೆ, ಇದೊಂದು ಇವ್ರ ಜೊತೆಲಿ ಇದ್ರೆ ನನ್ಗೆ ಸಾಕು ಇರೋ ಗಂಟ.
<laughs> ಖಂಡಿತ ಗುರುಗಳೇ, ನೀವು ಏನೇನ್ ಬೆಳಿತೀರಿ, ಇದಕ್ಕಾಗಿ ಏನೇನು ಶ್ರಮಿಸ್ತೀರಿ ಅನ್ನೋದು ನೋಡೋಣ ಬನ್ನಿ.
ಹ್ಮ್ ಆ ಹಂಗಾಗದೆ ಸರ್, ಆಗ್ಲಿ ಹೋಗೋಣ.
ಹೋಗೋಣ ಬನ್ನಿ. ಇವೆಲ್ಲ ನೋಡಿ, ಇವೆಲ್ಲ ತಗೋ, ಇದು ಮಾಡಿದ್ದು ಇದೆಲ್ಲ ಅವರು,
ಆ ಹಾ ಅಲ್ಲವ್ರ ಇದು ಸ್ವಲ್ಪ ನೋಡಿಬೇಕು.
ಇದೆಲ್ಲ ನಾಡಿನ ಜನತೆ ಗೊತ್ತಾಗ್ಬೇಕು.
ಆ ಇಲ್ಲಿ ಅದಂಟುಗಳು ಇತ್ತು, ಸ್ವಲ್ಪ ಇರ್ಬೇಕು ಏನೋ.
ತಗೋ ಇದು ಏಕ್ತಾರಿ ರಾಮಯ್ಯ ಅವರು ಆ ಈ ಏಕ್ತಾರಿ ಆ ವಾದ್ಯ ಪರಿಕರ ಒಂದು ತಯಾರು ಮಾಡೋದಕ್ಕನೆ ಒಂದು ತೋಟ ಮಾಡಿದಾರ ಅವರು.
ಹಾ ಮಾಡಿದೀವಿ.
ನೋಡ್ರಿ, ಕುಂಬಳಕಾಯಿ ಹಾಕಿ, ಇದು ಕುಂಬಳಕಾಯಿ ಅಲ್ಲ ಗುರುಗಳೇ?
ಇಲ್ಲ ಸರ್, ಕುಂಬಳಕಾಯಿ ಅಲ್ಲ ಇದು, ತಂಬೂರಿ ಸ್ವಾರೆ, ಜಾನಪದ ಸ್ವಾರೆ ಇದು, ತಂಬೂರಿ ಸ್ವಾರೆ ಅಂತ.
ಹ ಓ, ಇದು ಜಾನಪದ ಸ್ವಾರೆ, ತಂಬೂರಿ ಸ್ವಾರೆ ಅಂತಾನೆ ಇದು ಸಪರೇಟ್. ಇದು ಏಕತಾರಿ ಮಾಡೋದಕ್ಕಾಗ್ಲಿ, ಇದು ಯಾವ್ದೋ ಜಾನಪದ ಇದ್ರಲ್ಲಿ ಏನೇನೋ ಇನ್ನೊಂದ್ ಯಾವ್ದು ಗುರುಗಳೇ ಅದು?
ಏ ಹಾ ಸಪರೇಟ್ ಇದೆಲ್ಲ ಇದು ಜಾನಪದ. ಇದು ಈ ಸ್ವಾರೆ ಒಳಗೆ ಎಷ್ಟು ಜಾತಿ ಇವೆ ಅಂದ್ರೆ ನಾಲ್ಕೈದು ಜಾತಿಗಳವೆ.
ಹಾ,
ಗುಂಬ ಸ್ವಾರೆ, ಇದು ತಂಬೂರಿ ಸ್ವಾರೆ.
ಈ ಸಪ್ರೇಟ್ ಆಗ್ಬಿಟ್ಟದಲ್ಲ ಗುರುಗಳೇ?
ಆ ಇಲ್ಲ, ಅದು ಅಂಬು ಕಟ್ಟಾಗದೆ ಅದು ಬತ್ತವೆ, ಬಲಿ ಬಲ್ತ ಕಟ್ಟಾಗಿರೋದು.
ಹಾ ಹಾ ಹಾ. ವೇಟ್ ಆಗಿ ವೇಟ್ ಆಗಿ ಕಟ್ ಆಗಿರ್ಬೇಕು. ಓಹೋ
ಕುಯ್ವಾಗ ಪಾಯ್ವಾಗ ಹಾ,
ನೋಡ್ರಿ, ಅವ್ರ ಎಂತ ವ್ಯಕ್ತಿತ್ವ ಅಂದ್ರ ಅವರೇ ಸ್ವಂತ ಜಮೀನಲ್ಲಿ ಒಂದ್ ಎಕರೆಗೆ ಇವೆಲ್ಲ ಸೋರೆಕಾಯಿ, ತಂಬೂರಿ ಸೋರೆ ಅಂತಾನೆ ಇದು ಒಂದು ಸಪ್ರೇಟ್ ಕಾಯಿ ಇದು.
ಇದು ಮರೆಯಾಗಿರ್ತಿತ್ತು, ಇಡೀ ಪ್ರಪಂಚದಲ್ಲಿ ಮರೆಯಾಗಿರೋ ಕಾಯಿ ಇವತ್ತು ಬಿತ್ತನೆ ಮಾಡಿ ಬೆಳಕ್ ಮಾಡ್ತಾ ಇದ್ದೀನಿ, ನಾಡಿಗೆ ಬೆಳಕ್ ಮಾಡ್ತಾ ಇದ್ದೀನಿ.
ಹಾ, ಮರೆಯಾಗಿರ್ತಕ್ಕಂಥ ಕಾಯಿ ಬಿತ್ತನೆ ಮಾಡಿ ಅವರು ಇಷ್ಟೊಂದೆಲ್ಲ ಬೆಳ ಬೆಳೆದು ನಾಡಿನ ಜನತೆಗೆ ಎಲ್ಲರಿಗೂ ತಲುಪ್ಲಿ, ಇದೆಲ್ಲ ಮಾಡಿ ತಲುಪ್ಸೋಣ, ಇದ್ರ ಬೀಜ ಕೊಡೋಣ, ಆ ಇದ್ ಈ ತರ ಒಂದು ಪರಿಕರ ವಾದ್ಯಗಳನ್ನು ಮಾಡಿ ಜನಗಳಿಗೆ ಅರ್ಪಿಸೋಣ ಅಂತೇಳಿ ಅವ್ರು ಮಾಡ್ತಕ್ಕಂಥ ಶ್ರಮ ಬಹುದೊಡ್ಡ ಶ್ರಮ ಅಂತಾನೆ ಹೇಳ್ಬೋದು.
ನಾದ ಕಟ್ಟಿ ತಲುಪಲಿ ಹ್ಮ್ ಮಾಡಿ ಓಂಕಾರ ನಾದದಲ್ಲಿ
ಬಹಳ ಖುಷಿ ಆಯ್ತು.
ಹೇಳು
ಯಾಕಂದ್ರೆ ಇದು ನೋಡಿದ್ರೆ ನೋಡ್ರಿ ವೀಕ್ಷಕರೇ, ಇದೆಲ್ಲ ಅಷ್ಟು ಸುಲಭದ ಮಾತಲ್ಲ. ಇದಕ್ಕೂ ಆಸಕ್ತಿ ಎಷ್ಟಿರ್ಬೇಕು ಅವ್ರಿಗೆ, ಅವ್ರಿಗೆ ಎಷ್ಟು ಆಸಕ್ತಿ ಇದೆಯಲ್ಲ ಗುರುಗಳೇ ನಿಮ್ಗೆ ಅದು.
ನೋಡಿ ಅಲ್ಲವರ, ಇದು ಗುಂಡಾಕಾರ ತಕ್ಕಂತ ಈ ಜಗತ್ತು ಒಂದು ಗುಂಡಾಕಾರ ಆದಂಗಿದೆ.
ಹಾ, ಬ ಇದು ಹಾ, ಇದು ಯಾವ್ದು?
ಸರ್ ಗುಂಬಸ್ವಾರೆ ಅಂತ ಇದು ಕಿನ್ನೂರಿಗೆ ಆಗ್ತದೆ.
ಹಾ, ಕಿನ್ನೂರಿ.
ಕಿನ್ನೂರಿ ನುಡಿಸೋಣ.
ಹಾ,
ಇದು ಮೂರ್ ಮೂರ್ ಕಾಯಿ ಬರ್ತದೆ ತಳ್ಳಾದ್ಮೇಲೆ.
ಓ
ಬೀಜ ತೆಗೆದು ಕಿನ್ನೂರಿ ಒಂದು ಎರಡು ಮೂರ್ ಮಾಡಿ ಕಿನ್ನೂರಿ ನುಡಿಸೋಣ ಎಲ್ಲೋ ಜಗಪ್ಪ ನಿನ್ನ ರಮಾನಿ.
ಕಿನ್ನೂರಿ.
ಇದು ಕಿನ್ನೂರಿಗಾರರು ಆಡ್ತಾರೆ.
ಎಲ್ಲೋ ಜೋಗಪ್ಪ ನಿನ್ನ ರಾಮ. ಇಷ್ಟೆಲ್ಲ ಪ್ರಯತ್ನ ಪಟ್ಟು ಎಣದು ಇದಕ್ಕೆಲ್ಲ ಏನೇನೋ ಕಟ್ಟಿಗೆಗಳು ಹಾಕಿ ಅದಕ್ಕ
ಹಾ, ಇಲ್ಲಿ ಬೆಳೆಯೋದ್ರಿಂದ ಮಾರ್ಕೆಟ್ಗಾಗಿ ನಾನು ದುಡ್ಡು ತಗೊಳಕ ದುಡ್ಡು ತಗೊಳಲ್ಲ ನಾನು.
ನೋಡಿ.
ಕಟ್ ಮಾಡೋದೇ ಬೇಡ, ಕಟ್ ಮಾಡಿದ್ರೆ ಲೇಟ್ ಆಗ್ತದೆ, ನೀನ್ ಮತ್ತೆ
ಸ್ಟಾರ್ಟ್ ಬರ್ರಿ ಬರ್ರಿ ಗುರು. ಹ್ಮ್
ಬರ್ರಿ, ನೀವು ಬರ್ರಿ.
ಹಾ, ಇದು ಇದು ನೋಡ್ಕೊಂಬ. ಆ ವೀಕ್ಷಕರೇ, ಆ ಏಕ್ತಾರೆ ರಾಮಾಯಣವರ ಕುಟೀರ ಇದನ್ನೇ. ಆಮೇಲೆ ಇವ್ರನ್ನ ನಿಮ್ಗೆ ಏನಾದರೂ ಈ ಥರದ್ದು ಏನಾದ್ರು ನಿಮ್ಗೆ ಎಕ್ವಿಪ್ಮೆಂಟ್ ಅಂದ್ರೆ ಇವು ವಾದ್ಯ ಪರಿಕರಗಳು ಏನಾದರೂ ನಿಮಗೆ ಬೇಕಾಗಿದ್ರ ಅವ್ರನ್ನ ಸಂಪರ್ಕ ಮಾಡ್ಬೋದು. ಬೆಂಗಳೂರಿಂದ ಮೈಸೂರು ರೋಡು ಕುಂಬಳಗೋಡು ಅಂತೇಳಿ ಬರ್ತದೆ. ಆ ಕುಂಬಳಗೋಡಿಂದ ಒಳಗಡೆ ಬರ್ಬೇಕು, ಒಂದು ನಾಲ್ಕು ಕಿಲೋಮೀಟರ್ ಒಳಗಡೆ ಬಂದ್ರೆ ಐದು ಕಿಲೋಮೀಟರ್ ವಿವೇಕಾನಂದ ಕಾಲೇಜ್ ಪಕ್ಕದ ರೋಡಲ್ಲಿ ಆ ಕೆಂಚನಪಾಳ್ಯ ಅಂತೇಳಿ ಒಂದು ಸಣ್ಣ ಹಳ್ಳಿ.
ವಿವೇಕಾನಂದ ಕಾಲೇಜ್ ಪಕ್ಕ ಪಕ್ಕ ಕೆಂಚನಪಳ್ಳಿ.
ಅವ್ರ ನಂಬರು ಹಾಕಿರ್ತೀನಿ, ಯಾರಾದರೂ ಸಂಪರ್ಕ ಮಾಡ್ಬೇಕಾದ್ರೆ ಮಾಡ್ರಿ. ಏನಾದರೂ ನಿಮಗೆ ಅವ್ರು ಮಾಡಿರ್ತಕ್ಕಂಥ ಜಾನಪದ ಕಲೆಗೆ ಸಂಬಂಧಪಟ್ಟ ಪಟ್ಟಿರ್ತಕ್ಕಂಥ ಇಪ್ಪತ್ತೈದು ವಾದ್ಯಗಳು ತಯಾರು ಮಾಡ್ತಾರೆ ಅವರು.
ಇಪ್ಪತ್ತೈದು ವಾದ್ಯಗಳು ತಯಾರು ಮಾಡಿ ತಯಾರು ಮಾಡಿ ಮೂಲ ವಾದ್ಯಗಳು.
ಹಾಂ, ಅದರ ವಿಡಿಯೋದಲ್ಲಿ ನೀವು ನೋಡಿರ್ತೀರಿ. ಆ ಯಾವ್ದು ನಿಮಗೆ ಯಾವ್ದು ಬೇಕನ್ಸುತ್ತದ ಅವ್ರನ್ನ ಸಂಪರ್ಕ ಮಾಡ್ರಿ. ನಿಮ್ಮ ನಂಬರ್ ಹೇಳಿ ಗುರುಗಳವ್ರಿಗೆ.
ನಮ್ಮ ನನ್ನ ನಂಬರು ನಾನು ಇಂಗ್ಲೀಷಲ್ಲೇ ಕಲ್ತ್ಕೊಂಡ್ಬಿಟ್ಟಿದ್ದೀನಿ, ಅದೇ ಹೇಳ.
ಹೇಳ್ರಿ ಹೇಳ್ರಿ ಹೇಳ್ರಿ.
ಕನ್ನಡದಲ್ಲಿ ಹೇಳಿ ಪರವಾಗಿಲ್ಲ.
Nine double zero double eight three double one six nine ಇಷ್ಟು ನಂಬರಲ್ಲಿ ಕೆಂಚನಪಾಳ್ಯ, ಕೆ ಗೊಲ್ಲಹಳ್ಳಿ ಪೋಸ್ಟ್, ಕುಂಬಳಗೋಡು, ಕೆಂಗೇರಿ ಹೋಬಳಿ, ಬೆಂಗಳೂರು ನಗರ ಜಿಲ್ಲೆ. ಇಲ್ಲಿ ಒಂದು ವಾಸ ಮಾಡ್ಕೊಂಡಿದ್ದೀನಿ ಸ್ವಾಮಿ. ನಾನು ಈ ಕಾಯಕದಲ್ಲಿ ಇದ್ದೀನಿ.
ಇಲ್ಲ, ಶುಭವಾಗ್ಲಿ ಗುರುಗಳೇ, ನಿಮಗೆ
ಶುಭವಾಗಲಿ, ಸರ್ವರಿಗೂ ಒಳ್ಳೇದಾಗಲಿ, ನಿಮ್ಮೆಲ್ಲರಿಗೂ ಆರೋಗ್ಯ ಐಶ್ವರ್ಯ ಕೊಡಲಿ ಸ್ವಾಮಿ.
ಎಲ್ಲರಿಗೂ ಒಳ್ಳೇದಾಗ್ಲಿ. ತುಂಬ ಧನ್ಯವಾದಗಳು ವೀಕ್ಷಕರೇ.
ಹ್ಞೂ, ಒಳ್ಳೇದ ಒಳ್ಳೇದಾಗಲಿ ಎಲ್ರಿಗೂ, ಒಳ್ಳೇದಾಗಲಿ.
ಸಂಪರ್ಕ ಮಾಡ್ರಿ. ಏನಾದರೂ ನಿಮಗೆ ಇಲ್ಲಿ ಬಂದು ಅವ್ರಿಗೆ ಸಹಕಾರ ನೀಡ್ಬೇಕಂದ್ರೂ ನೀಡ್ಬೇಕಂತ ಅನ್ಸಿದ್ರೆ ನಿಮ್ಮ ಮನಸ್ಸಲ್ಲಿ ಮಾಡ್ಬೋದು.
ಮಾಡಿ ಪಡೀರಿ ಆನಂದ
ಏನೋ ಒಬ್ಬ ಒಳ್ಳೆ ನಿಷ್ಠಾವಂತ ಕಲಾವಿದ, ಏನೋ ತನ್ನ ವೃತ್ತಿಯಲ್ಲಿ ಏನೋ ಒಂದು ಇಂಥ ಒಂದು ಕಾಯಕ ಮಾಡ್ತಾ ಇದ್ದಾರೆ.
ಕಾಯಕ ಮಾಡಿ
ಅವ್ರಿಗೆ ಒಳ್ಳೇದಾಗಲಿ, ಶುಭವಾಗಲಿ. ಆ ಭಗವಂತ ಇನ್ನೂ ಹೆಚ್ಚಿನ ರೀತಿ ಹೆಚ್ಚಿನ ಕಲೆಗಳನ್ನು ಇನ್ನೂ ಕರಗತ ಮಾಡ್ಕೊಳ್ಳಿ ಅವರು. ಗುರುಗಳೇ, ಶುಭವಾಗಲಿ, ಧನ್ಯವಾದಗಳು.
ಆಗಲಿ, ಶುಭವಾಗಲಿ. ಶರಣು ಶರಣಾರ್ಥಿ ಸ್ವಾಮಿ, ಎಲ್ರಿಗೂ ಒಳ್ಳೇದಾಗಲಿ.
ನಿಮ್ಮ ಜೊತೆ ಇಷ್ಟೊತ್ತನ ಕಾಲ ಕಳೆದದಕ್ಕೆ ತುಂಬ ನಮಗೆ ಖುಷಿ ಆಯಿತು.
ಹಾಂ ಸ್ವಾಮಿ,
ನಿಮಗೆ ಶುಭ ಹಾರೈಸ್ತೀವಿ.
ಶುಭವಾಗಲಿ ಸ್ವಾಮಿ, ತಮ್ಮೆಲ್ಲರಿಗೂ ಒಳ್ಳೇದಾಗಲಿ. ಹಾಂ, ಈ ಕರ್ನಾಟಕದ ಜನತೆಗೂ ಒಳ್ಳೇದಾಗಲಿ.
ಖಂಡಿತ.
ಆಗಲಿ, ಎಲ್ಲರಿಗೂ ಒಳ್ಳೇದಾಗಲಿ.
ಒಳ್ಳೇದಕ್ಕೇನೆ ನೀವು ಬಂದು ಇದನ್ನೆಲ್ಲ ಮಾಡ್ತಾ ಇದ್ದೀರ.
ಖಂಡಿತ ಗುರುಗಳೇ.
ದೇವರು ನಿಮ್ಗೆ ಆಯುಷ್ಯ ಆರೋಗ್ಯ ಕೊಡಲಿ.
ನಾವಿನ್ನು.
ದಯ ಮಾಡ್ಬೋದು.